ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ಸಂದೀಪ್ ಕೊಡ್ಲಾಡಿ ಅವರು ತನ್ನ ಊರನ್ನು ಬೆಳಿಗ್ಗೆಯಿಂದ ಸುತ್ತಾಡಿಸ್ತಾ ಇದ್ದಾರೆ. ಸೊ ಅದರಲ್ಲಿ ಇವತ್ತೀಗ ವಿಶೇಷವಾಗಿ ಸೊ ಯಾವುದೇ ಗದ್ದೆಗಳಲ್ಲಿ ಈಗ ಇಡೀ ಕರಾವಳಿಯಲ್ಲಿ ಎಲ್ಲೂ ಕೂಡ ಕೋಣಗಳನ್ನು ಉಪಯೋಗಿಸೋದೇ ಇಲ್ಲ, ಟಿಲ್ಲರು ಟ್ರ್ಯಾಕ್ಟರು ಬಂದು ಬಿಟ್ಟಿದೆ. ಆದರೆ ಇಲ್ಲಿ ಕೊಡ್ಲಾಡಿಯ ಈ ಒಂದು ಹಳ್ಳಿಯಲ್ಲಿ ಇವತ್ತಿಗೂ ಕೂಡ ಕೋಣಗಳನ್ನು ಉಪಯೋಗಿಸ್ತಾರೆ. ಸೊ ಅದನ್ನೊಂದು ನೋಡೋಣ ಅಂತ ಬಂದ್ವಿ. ಅಂದರೆ ಅಪರೂಪದಲ್ಲಿ ಅಪರೂಪ. ಹಿಂದೆ ಅಂತೂ ಹಳ್ಳಿಗರಿಗೆ ಇದು ಏನು ವಿಶೇಷ ಅಂತ, ಆದರೆ ಇದೇ ವಿಶೇಷ ಇವತ್ತಿಗೆ.
ನಮಸ್ತೆ, ನಮ್ಮ ಜೊತೆಗೆ ಪ್ರವೀಣ್ ನಾಯ್ಕ ಕೊಡ್ಲಾಡಿ ಅವರಿದ್ದಾರೆ. ಇವರು ಕೂಡ ಕೋಣ ಓಡಿಸೋರು, ಕಂಬಳದ ಕೋಣ ಓಡಿಸೋರು. ಈ ಇವತ್ತಿನ ದಿನಗಳಲ್ಲಿ ಏನಾಗಿದೆ, ಟ್ರ್ಯಾಕ್ಟರ್ ಮತ್ತು ಟಿಲ್ಲರ್ ನಂಬ್ಕೊಂಡೇ ಬೇಸಾಯ ಮಾಡ್ತಾ ಇದ್ದಾರೆ. ಏನಕ್ಕಂದರೆ ಕೋಣಗಳು ಸಿಗಲ್ಲ, ಅವುಗಳನ್ನ ಮೇಂಟೈನ್ ಮಾಡಿಸೋದು ತುಂಬ ಕಷ್ಟ ಅಂತ. ಅದ್ರ ಬಗ್ಗೆ ಪ್ರವೀಣ್ ನಾಯ್ಕರ ಮಾತಾಡ್ತಾರೆ.
ಸರ್ ನಮಸ್ಕಾರ ಸರ್.
ನಮಸ್ಕಾರ. ಕೊಡ್ಲಾಡಿ ಲಕ್ಷ್ಮಣ ನಾಯ್ಕರ ಮನೆಯ ಗೆದ್ದೆ ಇದು. ಅವರ ಮನೆಯಲ್ಲಿ ಕಂಬಳಕ್ಕಾಗಿ ಉಪಯೋಗಿಸುವ ಕೋಣಗಳಿದು. ಆ ಕಂಬಳಕ್ಕಂತೇಳಿ ಖಾಲಿ ಕಂಬಳಕ್ಕೆ ಉಪಯೋಗಿಸೋಕ್ಕಾಗಲ್ಲ ನಮಗೆ. ನಾವು ಏನಾದರೂ ಅಂದರೆ ಹೀಗೆ ಇದರ ನಡು ಇದು ಇದೆಲ್ಲ ಮಾಡ್ತೇವೆ, ನಟ್ಟಿ ಎಲ್ಲ ಮಾಡ್ತೀವಲ್ಲ, ಅದಕ್ಕಾಗಿ ಹೂಡ್ಲಿಕ್ಕೆ ನಾವು ಉಪಯೋಗಿಸ್ಬೇಕಾಗುತ್ತೆ. ಅಂದರೆ ಹೋರಿ ಒಂದು ಸ್ವಲ್ಪ ಉದ್ದನೂ ಆಗ್ತವೆ ಮತ್ತು ಹೈಟ್ ಆಗ್ತವೆ. ಈಗ ಹೂಡಿದ್ರೆ ಸ್ವಲ್ಪ
ಈ ರೀತಿಯಾಗಿ ಆದ್ರೆ ಹಾ ಹಾ
ಈ ರೀತಿ. ಇಲ್ಲಾಂದ್ರೆ ಅವ್ನ ಖಾಲಿ ಹೊಟ್ಟೆಯಲ್ಲೇ ಕಟ್ಟಾಕಿ ನಾವು ಮೇಯಿಸಿದ್ರೆ ಒಂದು ವರ್ಷ ಅವಾಗ ಟ್ರಯಲ್ಲು ಮತ್ತು ಕೈ ಕಾಲು ಫ್ರೀ ಆಗೋದಿಲ್ಲ. ಫ್ರೀ ಆಗ್ಲಿಕ್ಕೋಸ್ಕರ ನಾವು ಈ ಥರ ಇದೆಲ್ಲ ಮಾಡ್ತೀವಿ.
ಹಾ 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 ನಿಮಗೆ ನಿಜಕ್ಕೂ ಖರ್ಚು ಲೆಕ್ಕದಲ್ಲಿ ಇದು ನಿಮಗೆ ಸುಲಭನಾ ಅಥವಾ ಟ್ರ್ಯಾಕ್ಟರ್ ಟಿಲ್ಲರೇ ಸುಲಭನಾ?
ಹಾಗಾಗಿ ಈಗ ಅಂದರೆ ಟ್ರ್ಯಾಕ್ಟರೇ ನಮಗೆ ಸುಲಭ. ಅಂದರೆ ಇವಕ್ಕೆ ಖರ್ಚು ತುಂಬ, ದಿನಕ್ಕೆ ಕಮ್ಮಿ ಅಂತ ಹೇಳಿದ್ರೆ 1,000 ಮಿನಿಮಮ್ ಬೇಕೇ. ಹೊರಳಿ ಹಾಗೆ ತೆಂಗು ಇದೆಲ್ಲ ಹಾಕ್ಬೇಕು, ಕಾಯಿ ಜೊಟ್ಟು, ಹಾಗೆ ತುಂಬ ಹಿಂಡಿ ಅದೆಲ್ಲ ಹಾಕಿ ಸಾಕಬೇಕು, ಹುಲ್ಲು. ಮತ್ತು ಬೆಳಿಗ್ಗೆ ಎದ್ದು ಅವಕ್ಕೆ ಸ್ನಾನ ಮಾಡಿಸಿ ಮತ್ತೆ ಗೆದ್ದೆಯಲ್ಲಿ ಕಟ್ಟಿದರೆ ಸಂಜೆ ಕರ್ಕೊಂಡು ಬಂದು ಮತ್ತೆ ಎಣ್ಣೆ ಉದ್ದಿ ಬಿಸಿಲಲ್ಲಿ ಕಟ್ಟಬೇಕು. ತುಂಬ ಕೆಲಸ ಉಂಟು ಅದಕ್ಕೆ. ಬೆಳಿಗ್ಗೆ 6 ಗಂಟೆಗೆ ಎದ್ದರೆ ಸಂಜೆ ತನಕ ಅದೇ ಕೋಣಗಳದ್ದು ಅಂತೂ ನಮಗೊಂದು ಕಂಬಳದ ಹುಚ್ಚು. ಕಂಬಳ ಅಂತ ಬಂದರೆ ಹೇಳ್ತಾರಲ್ಲ, ಡಿಜೆ ಹಾಕಿದಾಗ ಒಂದು ಏನಂತ ಒಂದು ನರ ಹೇಳ್ತದಂತಾರಲ್ಲ, ಹಾಗೆ ಕಂಬಳ ಬಂದ ಕೂಡಲೇ ನಮಗೆ ಕಂಬಳದ್ದೇ ಪ್ರೇಮಿ. ನಮ್ಗೆ ಅದ್ರ ಬಗ್ಗೆ ಮತ್ತೆ ಇದಿಲ್ಲ, ಮತ್ತೆ ಕೆಲಸಕ್ಕೆ ಹೋಗ್ಲಿಕ್ಕೂ ಮನ್ಸು ಬರಲ್ಲ ಕಂಬಳ ಅಂತ ಹೇಳಿದ್ರೆ. ಕೆಲಸ ಇದ್ರೂ ಬಿಟ್ಟು ನಾವು ಕಂಬಳಕ್ಕೆ ಪ್ರೋತ್ಸಾಹ ಜಾಸ್ತಿ.
ಹಾ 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 ಹಾ.
ಸರ್, ನೀವು ಇದನ್ನ ಆ ಟರ್ನ್ ಮಾಡ್ಲಿಕ್ಕೋಸ್ಕರ ನೀವು ಅದು ನೀವು ಟೆಕ್ನಿಕ್ ಏನಿದು ಇದರದ್ದು ಈಗ ಕೋಣಗಳ
ಮಾಡೋಕ್ಕೋಸ್ಕರ ಆ ಅಂದಾಗ ಅವಕ್ಕೆ ತರಬೇತಿ ಇರ್ತದಲ್ಲ, ಟರ್ನ್ ಆಗ್ತಾವ.
ಹಾ ಹಾ ಹಾ
ಹಂಗಾಗಿ ಅವು ಆ ಅಂದ್ರು ಕೂಡ ಪಟ್ಟ ಟರ್ನ್ ಆತಾವ್. ಮತ್ತಿಲ್ಲ ಅಂದ್ರ ಟರ್ನ್ ಆತಿಲ್ಲ ಅವು. ಅದಕ್ಕೆ ಅದಕ್ಕೆ ವರ್ಡ್ ಇತ್ತ ಆ ಅಂದಡಿ, ಆ ಅಂದ್ರು ಕೂಡ ಟರ್ನ್ ಆತಾವ್.
ಟರ್ನ್ ಆಗ್ತದೆ. ಹಾ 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 ಆಮೇಲೆ ನೀವು ಒಂಚೂರು ಹಗ್ಗ
ಹಗ್ಗ ಬಿಗಿ ಹಿಡಿಕ್ ಅಂದ್ರೆ ಅವು ಸಣ್ಣವಲ್ಲ, ಅವಕ್ಕೆ ಫುಲ್ ತರಬೇತಿ ಇಲ್ಲ. ಹಂಗಾಗಿ ಒಂಚೂರು ಹಗ್ಗ ಹಾಕೊಂಡ್ ದೊಡ್ಡ ದೊಡ್ಡ ವಾರ ಹಗ್ಗ ಹಾಕೊಂಡ್ ಅವು ಹೇಳ್ರು ಕೂಡ ತಿರ್ಗ್ತಾವ.
ಹೇಳಿದ ಕೂಡಲೇ ಹಾ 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 ಇದು ಪ್ರತಿ ವರ್ಷವೂ ಕೂಡ ಹೀಗೆ ಇದು ಮಾಡ್ಕೊಂಡೇ ಮಾಡೋದಲ್ವಾ, ಕೋಣಗಳನ್ನು ಉಪಯೋಗಿಸ್ಕೊಂಡು? ಸರ್, ಈ ರೀತಿಗೆ ಬೇರೆ ಇಲ್ಲಿ ಯಾರಾದ್ರೂ ಮಾಡ್ತಾ ಇದ್ದಾರಾ?
ಇಲ್ಲಿ ಯಾರು ಇಲ್ಲಿ ಮುಂಚೆ ಮಾಡ್ತಾ ಇದ್ರು, ವಾಸು ನಾಯ್ಕ್ ಮತ್ತೆ ಕುಷ್ಟಣ್ಣ ಅಂತೇಳಿ ಒಬ್ರು ಇದ್ರು. ಅವ್ರದ್ದು ಮುಂಚೆ ಎಲ್ಲ ಇಲ್ಲಿ ಒಂದು 20 ಜೊತೆ ಹೋರಿದ್ದು ಕೊಡ್ಲಾಡಿ. ಈಗ ಸ್ವಲ್ಪ ಕಮ್ಮಿ. ಈಗ ಕಮ್ಮಿ ಅಂತ ಹೇಳಿದ್ರೆ ಖಾಲಿ ಕಂಬಳಕ್ ಮಾತ್ರ ಉಪಯೋಗಿಸ್ ಕಂಬಳಕ್ ಮಾತ್ರ.
ಕಂಬಳಕ್ ಮಾತ್ರ.
ಈಗ ಯಾರು ಈ ಕಡೆ ಎಲ್ಲ ಕಮ್ಮಿ.
ಈ ರೀತಿ ಅಂತೂ ಯಾರು ಇಲ್ಲ.
ಈ ಕಡೆ ಫುಲ್ ಯಾರು ಈಗ ಇದ್ರಲ್ಲಿ ಮಾಡೋದೇ ಇಲ್ಲ.
ನಮ್ಮ ಉಡುಪಿಯಲ್ಲಿ ಅಂತೂ ಕೇಳುದೇ ಇಲ್ಲ ಬಿಡಿ, ಇಲ್ಲಿ ಇಲ್ವೇ ಇಲ್ಲ. ಮಿಷನ್ ಅಲ್ಲ. ಹಾ, ನಿಜಕ್ಕೂ ಇದೊಂದು ಅಪರೂಪದ ಮತ್ತೆ ಯಾವುದೇ ಇದಿಲ್ಲದ, ಯಾವುದು ನಮ್ಮ ಡೀಸೆಲ್ ಅಥವಾ ಇಂಥದ್ದು ಏನು ಇಲ್ಲದ ಪರಿಸರ ಪೂರಕವಾದಂತಹ ಒಂದು ಉಳುಮೆ ಕಾರ್ಯ.
ಇವಾಗಿನ ಹುಡುಗರು ನಿಜವಾಗ್ಲೂ ಈ ಹುಡುಗರೆಲ್ಲ ಗ್ರೇಟ್. ಯಾಕಂತ ಹೇಳಿದ್ರೆ ಇವಾಗಿನ ಜನ್ರೇಷನಲ್ಲಿ ಯಾರು ಕೃಷಿ ಬಗ್ಗೆ ಆದ್ಯತೆ ಕೊಡೋದಿಲ್ಲ ಹುಡುಗರು.
<laughs> ನಂಗದು ಇವ್ರೆಲ್ಲರೂ ಕೂಡ ನೋಡಿ.
ಹೌದೌದು, ಅವರೆಲ್ಲರೂ ಒಟ್ಟಿಗೆ ಒಂದು ಹೊಂದಾಣಿಕೆಯಲ್ಲಿ ಮಾಡ್ತಾ ಇದ್ರು, ಎಲ್ಲರೂ ಒಗ್ಗಟ್ಟಾಗಿ. ಒಬ್ಬೊಬ್ರು ಮಾಡೋಕ್ಕೆಲ್ಲ ಬೇಜಾರು ಈ ಕೆಲಸ. ಎಲ್ಲರೂ ಒಟ್ಟಿಗೆ ಇದ್ಕೊಂಡು ಹೊಂದಾಣಿಕೆಯಲ್ಲಿ ಮಾಡ್ತಾ ಇದ್ರು. ಅಲ್ಲ, ಇವಾಗ ಸಿನಿಮಾ ಬೇರೆ ಪಾರ್ಟಿ ಗಿರ್ಟಿ ಅದಂತ ತಿರುಗುವಾರ ಈಗಿನ ಜನ್ರೇಷನ್ ಹುಡುಗರೇ ಜಾಸ್ತಿ. ಅಂಥದ್ರಲ್ಲಿ ಕೃಷಿ ಬಗ್ಗೆ ಇಷ್ಟೊಂದು ಅಪಾರವಾದ ಒಂದು ಚಾಲೆಂಜ್ ಇಟ್ಕೊಂಡು ಒಂದು ಮಾಡ್ತಾರಲ್ಲ, ಅದೇ ಗ್ರೇಟ್ ಅಂತ.
ಸರ್, ನಿಮ್ಮ ಹೆಸರು? ಸಂದೀಪ್. ಸರ್, ನಿಮ್ಮದು?
ಅರವಿಂದ್.
ಅರವಿಂದ್.
ಅಭಿಷೇಕ್.
ಅಭಿಷೇಕ್.
ಪ್ರವೀಣ.
ಪ್ರವೀಣ್. ಪ್ರವೀಣ್.
ಹೊರಡುವ.